ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಗ್ರಾಮಗಳಿಗೆ ಭೇಟಿ ಕೊಡುವಂಥ ಸಂದರ್ಭದಲ್ಲಿ ಮುಖ್ಯ ಉದ್ದೇಶ ಅಟಲ್ ಭೂಜಲ ಯೋಜನೆ. ಈ ಯೋಜನೆಯಲ್ಲಿ ಗ್ರಾಮ ಪಂಚಾಯತಿಗೆ ಒಂದು ಚೆಕ್ ಡ್ಯಾಮ್ ಅಂತ ಹೇಳಿ ಹಿಂದೆ ಅನುಮೋದನೆ ಆಗಿತ್ತು. ಆದರೆ ಯಾವುದು ವೈಜ್ಞಾನಿಕವಾಗಿ ಯೋಗ್ಯ ಇರ್ತಕ್ಕಂಥ ಜಾಗ ಅಲ್ಲಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಬೆಳಗ್ಗಿಂದ ಇವತ್ತು ನಾವು ಬಿಲ್ಲಾಂಡಹಳ್ಳಿಯಿಂದ ಹಿಡಿದು ಯನಮಲ್ಪಾಡಿ, ದೇವಪಲ್ಲಿ ಈ ರೀತಿ ಹಲವಾರು ಗ್ರಾಮಗಳಿಗೆ ಹೋಗಿ ಬಂದಿದ್ದೀವಿ. ಇದರ ಜೊತೆಯಲ್ಲಿ ತಾಲೂಕ್ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಅನುದಾನ, ಅದರಲ್ಲಿ ನಾವು ಇಲ್ಲಿ ಅಲ್ಲಿಕುಂಟೆಗೆ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ನಾವು ಅನುದಾನ ಕೊಟ್ಟಿದ್ವಿ. ಇಲ್ಲಿ ಬೆಟ್ಟದಿಂದ ಬರ್ತಕ್ಕಂಥ ನೀರು ಭಾಳ ಶುದ್ಧವಾಗಿರ್ತದೆ. ಈ ಕೆರೆ, ಈ ಕುಂಟೆಯನ್ನು ನಾವು ಸರಿಯಾದ ರೀತಿಯಲ್ಲಿ ಅದನ್ನು ಸ್ವಚ್ಛತೆ ಮಾಡಿ ಅದಕ್ಕೆ ಒಂದು ರಕ್ಷಣಾ ಬೇಲಿಯನ್ನು ಹಾಕಿಸಿ ಅದನ್ನು ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ಎಲ್ಲ ರೀತಿ ಅದಕ್ಕೆ ಕ್ರಮ ತಗೊಂಡು ಕುಡಿಯೋ ನೀರಿಗೆ ಬಳಸುವಂಥದ್ದಕ್ಕೂ ಅವಕಾಶ ಇದೆ ಅಂತೇಳಿ ಇಲ್ಲಿ ನಮ್ಮ ಮುಖಂಡರು ಎಲ್ಲರೂ ಹೇಳಿದ ಮೇರೆಗೆ ನಾವು ಅದಕ್ಕೆ ಆದ್ಯತೆ ಕೊಟ್ಟು ಇವತ್ತು ಅನುದಾನ ಬಿಡುಗಡೆ ಮಾಡಿ ಇವತ್ತು ಪೂಜೆಯನ್ನು ಮಾಡಿದ್ದೀವಿ ನಾವು ಕಾಮಗಾರಿ ಪ್ರಾರಂಭ ಮಾಡಲಿಕ್ಕೆ. ಇದರ ಜೊತೆಯಲ್ಲಿ ಈಗ ಇನ್ನು ಹಲವಾರು ಗ್ರಾಮಗಳಿಗೆ ಅಟಲ್ ಭೂಜಲ ಯೋಜನೆಯ ಒಂದು ಈ ಒಂದು ಚೆಕ್ ಡ್ಯಾಮ್ಗಳ ಸ್ಥಳವನ್ನು ವೀಕ್ಷಣೆ ಮಾಡುವಂಥದ್ದಕ್ಕೆ ಹೋಗ್ತಾ ಇದ್ದೀವಿ. ಮತ್ತು ಕೋಟ್ಗಲ್ಲಲ್ಲಿ ಆಸ್ಪತ್ರೆಯ ಕಾಂಪೌಂಡ್ಗೆ ಅನುದಾನ ಹಾಕ್ಸಿದ್ವಿ, ಅಲ್ಲಿ ಪೂಜೆ ಇದೆ. ಕರಂಪಲ್ಲಿ ಓಟಿ ಕೆರೆಗೆ ಸುಮಾರು ನಲವತ್ತ ಏಳು ಲಕ್ಷ ರೂಪಾಯಿ ಅದಕ್ಕೆ ಅನುದಾನ ಕೊಡಿಸಿದ್ವಿ. ಸುತ್ತಲೂ ವಾಕಿಂಗ್ ಟ್ರ್ಯಾಕ್ ಆಗಬೇಕು ಮತ್ತು ಸೆಂಟ್ರಲ್ ಇರ್ತಕ್ಕಂಥ ಐಲ್ಯಾಂಡ್ಗೆ ಕನೆಕ್ಷನ್ ಮಾಡಿ ಅದಕ್ಕೆ ಬೇಲಿ ಎಲ್ಲ ಮಾಡಿ ನಾಳೆ ಅದು ವಾಯು ವಿಹಾರಕ್ಕೆ ಅನುಕೂಲ ಮಾಡಬೇಕು ಅಂತೇಳಿ ಓಟಿ ಕೆರೆಗೆ ಅದನ್ನು ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ. ಚಿನ್ಸಂದ್ರದಲ್ಲಿ ಒಂದು ಸಿಮೆಂಟ್ ರಸ್ತೆ ಪೂಜೆ ಇಟ್ಕೊಂಡಿದ್ದೀವಿ. ಈ ರೀತಿ ಇನ್ನೂ ಹಲವಾರು ಕೆಲವು ಕಾರ್ಯಕ್ರಮಗಳನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಮೊನ್ನೆ ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ನಲ್ರಾಳಹಳ್ಳಿ ಹತ್ರ ಒಂದು ಹೊಸ ಮತ್ತೊಂದು ಚೆಕ್ ಡ್ಯಾಮ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಪ್ರಸ್ತಾವನೆ ಸಲ್ಲಿಸಿದ್ವಿ. ಈಗ ಒಟ್ಟು ಐದು ಕೋಟಿ ರೂಪಾಯಿ ಇವತ್ತು ಅನುದಾನ ಮಂಜೂರಾಗಿದೆ. ಮೂರುವರೆ ಕೋಟಿ ನಲ್ರಾಳಹಳ್ಳಿ ಹತ್ರ ಇರ್ತಕ್ಕಂಥ ಹೊಸ ಒಂದು ಚೆಕ್ ಡ್ಯಾಮ್ ಜೊತೆಗೆ ಊರಿಗೆ ಹೋಗ್ತಕ್ಕಂಥ ಬ್ರಿಡ್ಜ್ ಮೇಲೆ ಪೈಪ್ ಹಾಕಿ ಅದನ್ನು ಮಾಡುವಂಥದ್ದಕ್ಕೆ ಮೂರು ಕೋಟಿ ಮೂವತ್ತು ಲಕ್ಷ. ಎರಡು ಸಾವಿರದ ಹದಿನೈದರಲ್ಲಿ ಭಾಳ ಮಳೆ ಬಂದು ಬ್ರಾಹ್ಮಣಹಳ್ಳಿಗೆ ಹೋಗ್ತಕ್ಕಂಥ ಲೋ ಲೆವೆಲ್ ಕಾಸುವೆ ಅದು ಕಿತ್ತೋಗಿತ್ತು. ಅದನ್ನು ಇಷ್ಟು ವರ್ಷ ಆದರೂ ಯಾರೂ ಅದಕ್ಕೆ ಗಮನ ಕೊಟ್ಟಿರಲಿಲ್ಲ. ಮತ್ತು ಅದೇ ರೀತಿ ಮುಂದೆ ಬಾದಮಂಗಲ ಮತ್ತು ಎಸಗಳಲ್ಲಿ ಆ ಗ್ರಾಮಗಳ ಮಧ್ಯೆ ಇರ್ತಕ್ಕಂಥ ಲೋ ಲೆವೆಲ್ ಕಾಸ್ವೆ ಅದು ಕೂಡ ಆ ಸಂದರ್ಭದಲ್ಲಿ ಮಳೆ ಬಂದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನೈದರಲ್ಲಿ ಮತ್ತು ಮತ್ತೆ ಎರಡು ವರ್ಷಗಳ ಹಿಂದೆ ಇವೆಲ್ಲ ಏನು ಕಿತ್ತೋಗಿದ್ದಂಥದ್ದನ್ನು ಈಗ ಅದಕ್ಕೆ ಬ್ರಾಹ್ಮಣಹಳ್ಳಿ ಹತ್ರ ಒಂದು ಕೋಟಿ, ಎಸಗಳಹಳ್ಳಿ ಹತ್ರ ಎಪ್ಪತ್ತು ಲಕ್ಷ ಹಾಕ್ಸಿದ್ದೀವಿ. ಮೊನ್ನೆ ವೀಕ್ಷಣೆ ಮಾಡಿದ್ದೀವಿ, ಯಾವ ರೀತಿ ಕೆಲಸ ಮಾಡಬೇಕು ಅಂತೇಳಿ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀವಿ ಸಣ್ಣ ನೀರಾವರಿ ಇಲಾಖೆಯವರಿಗೆ. ಈ ರೀತಿ ಈ ಕೆಲವು ಕಾರ್ಯಕ್ರಮಗಳಿಗೆ ನಾವು ವೀಕ್ಷಣೆ ಮಾಡಿ ಮುಂದಿನ ದಿನಗಳಲ್ಲಿ ಏನೇನು ಅವಶ್ಯಕತೆ ಇದೆ, ಅಂತರ್ಜಲ ವೃದ್ಧಿ ಮಾಡಲಿಕ್ಕೆ ಎಲ್ಲೆಲ್ಲಿ ಅವಕಾಶಗಳಿದ್ದಾವೆ, ಯಾವ ರೀತಿ ಈ ಒಂದು ಮೂಲಗಳನ್ನು ಮತ್ತೆ ಪುನರ್ಜೀವ ಕೊಡುವಂಥದ್ದಕ್ಕೆ, ಪುನಶ್ಚೇತನ ಮಾಡುವಂಥದ್ದಕ್ಕೆ ಇವತ್ತು ಎಲ್ಲ ರೀತಿ ಕ್ರಮ ತಗೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನೇ ಖುದ್ದಾಗಿ ಸ್ಥಳಗಳನ್ನು ವೀಕ್ಷಣೆ ಮಾಡಿ ರೈತರ ನಮ್ಮ ಮುಖಂಡರು ಆ ಭಾಗದವ್ರನ್ನ ಮಾತಾಡಿ ಯಾವುದು ಸೂಕ್ತ ಅಂತೇಳಿ ಕೆಲವು ಜಾಗಗಳನ್ನು ಇವತ್ತು ಬದಲಾಯಿಸಿ ನಾವು ಈಗ ಬಿಲ್ಲಾಂಡಹಳ್ಳಿಯಲ್ಲಿ ಬದಲಾಯಿಸಿದ್ದೀವಿ, ಇರುಳ್ಪಾಡಿಯಲ್ಲಿ ಸ್ಥಳ ಬದಲಾಯಿಸಿದ್ದೀವಿ. ಸ್ವಲ್ಪ ಹೆಚ್ಚು ಕಮ್ಮಿ ನಾವು ಬರೀ ಎಗುಕೋಟೆದು ಮತ್ತು ಪಣಿಗಾನಹಳ್ಳಿ ಎರಡು ಜಾಗ ಮಾತ್ರ ಅದನ್ನು ಅದನ್ನೇ ಹಳೆಯದನ್ನು ಒಪ್ಕೊಂಡಿದ್ದೀವಿ. ಇನ್ನು ಉಳಿದಂಥದ್ದೆಲ್ಲ ಜಾಗಗಳು ಬದಲಾವಣೆ ಮಾಡಿ ಜನಕ್ಕೆ ಉಪಯೋಗ ಆಗ್ತಕ್ಕಂಥ ನಿಟ್ಟಿನಲ್ಲಿ ಅದನ್ನು ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
Okay sir. Okay sir.
దాని కాలు తిప్పి చెప్పినాం కదా. ఏ
ಹ್ಞೂ ಸರ್, ಅಲ್ಲಿ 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 ಟ್ರೈನ್ ಮಾಡಿಬಿಟ್ಟು
ಶ್ರೀರಾಮ ಉದ್ದಕ್ಕೆ ಫೆನ್ಸಿಂಗ್ ಅಂటావు,
ಡ್ರೈನ್
ರೇಟ್ ನರೇಗಲ್ಲ. ಇವಾಗ ಇದ್ರಲ್ಲಿ ಏನ್ ಮಾಡ್ತಾರದ?
ಫೆನ್ಸಿಂಗ್ ಮಾಡಿದ್ದೀವಿ ಇದರಲ್ಲಿ. ಅದ್ರಲ್ಲಿ ಮ್ಯಾಚಿಂಗ್ ಕ್ಯಾಪ್ಟನ್ ಡ್ರೈನ್ ಮಾಡಿ
ಅಲ್ಲಪ್ಪ, ಇದು ಕ್ಲೀನ್ ಮಾಡಿದಿರ ಫೆನ್ಸಿಂಗ್ ಮಾಡಿ ಏನ್ ಪ್ರಯೋಜನ? ಆ ಗಲೀಜ್ ನೀರು ಒಳಗ್ ಬರ್ಬಾರ್ದಲ್ಲ.
ಅದು ಡೈವರ್ಟ್ ಮಾಡ್ತೀವಿ ಸರ್, ಟ್ರೈನ್ ಮಾಡಿಬಿಟ್ಟು
ಹಾ
ಶ್ರೀರಾಮರೆಡ್ಡಿ
ಸರ್, ಫುಲ್ ಆಗುತ್ತೆ ಫೆನ್ಸಿಂಗ್. ಏನಪ್ಪ ಆಯ್ತಂದಪ್ಪ?
ಸಾವಿರದ ಇನ್ನೂರ ಮೂವತ್ತು ಮೀಟರ್ ಆಗುತ್ತೆ.
ಹಾ
ಸಾವಿರದ ಇನ್ನೂರ ಮೂವತ್ತು ಮೀಟರ್ ಸರ್.
ಅದು ಇದೇನೋ ಕ್ಲೀನ್ ಮಾಡಿ ಕುಡಿಯೋ ನೀರು ಬಳಸ್ಬೋದು ಅಂತ ಹೇಳ್ದ ಅನ್ಸರು.
ಮತ್ತೆ ಪಂಚಾಯತಿ ಮೂವತ್ತು ಲಕ್ಷ ಹಾಕಿದೆ ಸರ್.
ಹಾಂ, ತೋರಿಸ್ದಲ್ಲ, ನಮ್ದ್ರಲ್ಲಿ ಹಾಕೊಂಡಿದ್ಯಾ?
ಇಪ್ಪತ್ತು ಲಕ್ಷ ಪ್ಲಸ್ ಐದು ಲಕ್ಷ ಮ್ಯಾಚಿಂಗ್ ಗ್ರಾಂಟ್ ಸರ್. ಅದರಲ್ಲಿ ಇಪ್ಪತ್ತು ಲಕ್ಷ
ಊರ್ ನೀರು ಅಂತ వస్తాయి.
సంరక్షణాంగభూతం భూదేవతా
ಹಾ,
ಐದು ಲಕ್ಷ ನರೇಗಾದು.
అనుగ్రహ సిద్ధ్యర్థం భూదేవతా పూజాంచ కరిష్యే.
ಇಟ್ಕೊಂಡಿದ್ದಾರೆ.
ఆవాహనం సమర్పయామి రత్నసింహాసనార్థం
ಅಲ್ಲ, ಯಾವಾಗ ಸೈಮಲ್ಟೇನಿಯಸ್ ಮಾಡ್ತೀರಾ?
ಹೌದು, ಎರಡು ಕೆಲಸ ಮಾಡ್ತೀವಿ.
ಇದು ಫೆನ್ಸಿಂಗ್ ಎಷ್ಟು ಹಾಕಿರೋದು ಅಮೌಂಟು?
ಇಪ್ಪತ್ತು ಲಕ್ಷ.
ಅಲ್ಲೇನೋ దుర్ముఖం ಕಾಣ್ತಾರೆ
ఆవాహనం సమర్పయామి రత్నసింహాసనార్థం పుష్పాన్ని
ರಿವಿಟ್ಮೆಂಟ್ ಮೇಲೆ.
ಮಂಜು
ಇವ್ರು ಬೋರ್ಲ నీళ్ళుందా? గలీజ్ నీళ్ళు అవాయిడ్ అయిపోతే కొన్ని ఇంకా వచ్చేది బాగా నీట్గా ఉంటుంది. అదే నీవే ಅಂತ ನೀದೇ ಕೊನೆ. ಅದೇ ಅದೇ చెప్తా ఉన్నారు, అదే
ಅಣ್ಣ, ಉದ್ಯೋಗ ಖಾತ್ರಿಲಿ ಅಷ್ಟೇ ಎನ್ ಎಂ ಆರ್ ನಂಬರ್ ಕೊಡ್తుంది, జనాల అకౌంట్కి పోతుంది. అది ఎప్పుడు ఇంప్లిమెంట్ అయ్యేది? ఇది గ్రాంట్ ఉంటే ఏమో పోతుంది.
ಅದಕ್ಕೆ ಹಾಕ್ತೀವಿ ಗ್ರಾಂಟ್, ಹೈಯೆಸ್ಟ್ ಗ್ರಾಂಟ್ ಇಲ್ಲೇ ಹಾಕಿರೋದು.
ಆಹಾ, ಅಲ್ಲ, ಉದ್ಯೋಗ ಖಾತ್ರಿಗೆ ಅಂದ್ರೆ ಎನ್ ಎಂ ಆರ್ಗೆ ಹಾಕ್ತಾರೆ ಅವ್ರ ಅಕೌಂಟ್.
ಬೇಕಾದ್ರೆ ಮಾಡ್ರಿ, ಆಯ್ತಾ? ನೆಕ್ಸ್ಟ್ ಇದಕ್ಕೆ ಬೇರೆ ಏನಾದ್ರು ಪ್ಲಾನ್ ಮಾಡೋಣ.
ಇದು ಉದ್ಯೋಗ ಖಾತ್ರಿಲಿ ಆಗಲ್ಲ ಸರ್, ಆಗದೆ ಇರೋ ಕೆಲಸ ಇದು.
ಇದಾಗಬೇಕು, ಯಾಕಂದ್ರೆ ಇದು ನೆಕ್ಸ್ಟ್ ಎಲ್ಲ ಒಂದ್ಸತಿ ಕ್ಲೀನ್ ಮಾಡಬೇಕು full
ಯಾವಾಗ ಸರ್ ಆಗೋದು? N M R ನಂಬರ್ಗೆ ಹೋಗುತ್ತೆ, ಅದು ಆಗಲ್ಲ ಸರ್.
ಅಲ್ಲಲ್ಲ, ಈ ಸ್ಕೀಮ್ಗೆ ಕನ್ವರ್ಜೆನ್ಸ್ ಮಾಡಲೇಬೇಕಾಗಿತ್ತು, ಮಾಡ್ಕೊಂಡಿದ್ದೀವಿ. ಸಾಹೇಬ್ರು ಹೇಳ್ದಂಗೆ ಇದನ್ನು ಎಸ್ ಫಸ್ಟ್ ಮುಗಿಸಿ ಅದಾದ್ಮೇಲೆ ಬೇಕಾದ್ರೆ ನಾವು
ಮೇಲದ
ಅಂತ. ನೀವು ಬರಗ అట్లా అనేస్తే అయిపోయలేదు. ఇన్నాళ్ళు చేసుకొచ్చినారు అందరూ, బాగా రుబ్బేసినారు ఉద్యోగ ఖాత్రీలో.
ఇప్పుడు
పగిలిపోయింది అదే నిరీక్షిస్తుంది.
ఆడ ఆపకే సమయ ఆపకే
ಏನ್ ಆಡೆ ಬಗಲ್ సర్వే చేపిస్తాను
అన్న సార్ సర్వే ಮಾಡಿಸ್ಬೇಕು ಇದು.
కాలేదు కదా
నేను ఇది అనుకోలేదు, ఆడ ఊర్లో ఉంటుంది అది అనుకో.
సార్. ఇంకా ఒకటి బండ్లున్నాయి, ఈడ బండి ఉంది, ఓళ్ళు వేయలేదు, అవంతా చూసుకోవాలా.
ಆಮೇಲೆ ಬಾವಿಯಲ್ಲಿ
ఆడ బండి ఉంది.
ಭೂದೇವತಾ ಅನುಗ್ರಹ ಸಿದ್ಧ್ಯರ್ಥಂ ಭೂಪೂಜಾಂಗತ್ವೇ ನಮಃ. ದೇವತಾ ಅನುಗ್ರಹ ಸಿದ್ಧ್ಯರ್ಥಂ
ಶ್ರೀರಾಮರೆಡ್ಡಿ రాబార్దు అదే శ్రీరామప్ప
రండి రండి అందరూ ಬನ್ನಿ ಬನ್ನಿ ಆನಂದ್, ఇంకెవరు రండా రండి. ఇంకెవరు ఇంజనీర్ ಯಾರಪ್ಪ?
ಇದು ಮಂಜು
ಬೇರೆ ನಿಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕರಿಯಪ್ಪ, ಅವ್ರು ಹಿಂದೆನೇ ಇರ್ತಾರೆ.
ఓ కృష్ణమూర్తి అదే
ಮಂಜುನಾಥ್, ನೀವೇನು ಹಿಂದೆನೇ ಇದ್ರೆ ಹೆಂಗೆ? ಬನ್ನಿ ಮುಂದೆ ಸಾಹೇಬ್ರು.
ಸಂರಕ್ಷಣಾಂಗ
ಅಧ್ಯಕ್ಷರಪ್ಪ, ನೀವೇ ಲೆಟ್ರ್ ఇచ్చిండ్రప్ప. నీ లెటర్ చూడు ఎంత పవర్ ఉందో. తక్షణ మూర్తి తక్షణం అయిపోయా కదప్పా.
దానికి ముందు మీటింగ్ పెట్టి లెటర్ ఇచ్చింది.
తెలీదప్ప నాకు తెలుసు. ಮತ್ತೆ ಏ ಮೆಂಬರ್ ರಾಪ ನೀವು, ರಾಪ ಫುಲ್ಲ ನೀವು ಫುಲ್ ಪಾಪ.
ಜನಯನ್ ದೇವ
ನೀವು ನೀವೇ ಮಾಡಿ, ನೀವೇ ಮಾಡಿ. ಇಲ್ಲ ನಿಮ್ಮ ದುಡ್ಡು ನಾನು ಇಸ್ಕೊಂಡ್ಬಿಡ್ತೀನಿ ಅಷ್ಟೇ.
ಮುಖಾವಿಶ್ವತಃ ಹಸ್ತವತೈಷತಸ್ಪಾತ ಸಂಬಾಹುಭ್ಯಾಂ ನತಮುತ್ತೈದೇವಾಪೃತವೇ ಜನಯಂ ದೇವ ಏತಃ ನೀರಾಜನಂ ದರ್ಶಯಾಮಿ. ಆಚಮನೀಯಂ ಸಮರ್ಪಯಾಮಿ. ಪರಿಮಳ ದ್ರವ್ಯಾಣಿ ಸಮರ್ಪಯಾಮಿ.
ಇದೇನಂತ ಚೆಕ್ ಮಾಡಿ ಆರ್ ಟಿ ಸಿಯಲ್ಲಿ ಸರ್ ಸರ್ವೆ ಮಾಡ್ಸೋಣ.
ರಕ್ಷಾನ್ ಧಾರಯಾಮಿ. ನಮಸ್ಕರೋಮಿ.
ಸರ್ವೆ ಮಾಡಿಸ್ಬಿಟ್ಟು ಇದನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಬೋದು ನೋಡ್ಕೊಂಡು ನೋಡೋಣ. ಒಳ್ಳೆ ಇದು ವಾಟರ್ ಸೋರ್ಸ್ ಇದ್ರೆ ಡೆಪ್ತ್ ಏನಿದೆ ನೋಡ್ಕೊಂಡು.
ಆ ಬಾವಿಯಲ್ಲಿ ಹೋಗಿ ಕುಡಿಯೋ ನೀರು ಕುಡಿಯೋ ನೀರು ಅಲ್ಲಿ ಬಾವಿಯಲ್ಲಿ
ಹಾಂ
ಊರೆಲ್ಲ ಕುಡಿಯೋದು ಅದೇ ಬಾವಿ ನೀರು.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಮುರ್ಜಣ.
ಊರ್ನವರೆಲ್ಲ ಕುಡಿಯೋದು ಅದೇ ಬಾವಿ ನೀರು.
ఎన్నాడిలో ఉంటుంది నీళ్ళు?
ನೀವು ಬರೀ ಕಿಸ್ಕೊಂಬಿಡಿ ಸಾಕು, ನಿಂತ್ಕೊಂಬಿಡಿ ಸಾಕು.
ಬನ್ನಿ, ನೀವು ಎಂಜಿನಿಯರ್ ಬನ್ನಿ, ನೀವು ನೀವು ದುಡ್ಡು ಕೊಡೋದು ಅವ್ರಿಗೆ. ಬನ್ನಿ ಇಲ್ಲಿ ಈ ಕಡೆ ಬನ್ನಿ.
ಏನ್ ಪರವಾಗಿಲ್ಲ.
ఓకే, మీరేంటప్ప తెగಲ್ಲ మీరేంట మీరేంట ఆడే ఆపకే ఆడే.
ಇಲ್ಲ ಇಲ್ಲ, ಮುಂದೆ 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 ಮುಂದೆ.
అక్కడ నీళ్ళు ఎకరాలు దుర్యో దుర్యోధన ఏట ఏ అట్లా ఏం చూస్తారు జనాలు?
తప్పుగా ఉండవు.
కాదు కాదు కాదు, వ్యవసాయం చేయడం లేదా చూస్తారు.
లేదు సార్.
ఓ
పవర్ లేదు.
ఆ.
ఏ మూర్తి
ಹ್ಮ್.
ఇగో రేపు
మూర్తి మూర్తి బున్కొస్తున్నా
మూర్తినా? ఈ మూర్తినా?
గాతం బాగా
ఆ మూర్తి లేదా?
పక్కలోనే
అవునా?
నాకు తెలుసు.
ಓ.